Vijayapura ಆದಿಲ್ಶಾಹಿ ಕಾಲದ ಅರಮನೆಯ ಭವ್ಯತೆ ಸಾರುವ ಹೆಸರಿನ ತಕ್ಕಂತೆ ನೋಡಿದಾಗ ಆನಂದವಾಗುವ ಕಟ್ಟಡ ಆನಂದ ಮಹಲ್. ಈಗ ಈ ಕಟ್ಟಡಕ್ಕೆ ವಿಭಿನ್ನತೆಯ ಸ್ಪರ್ಶ. ಹೀಗಾಗಿ ಪ್ರವಾಸಿಗರಿಗೆ ಈ ಆನಂದ ಮಹಲ್ ಇನ್ನಷ್ಟು ಆನಂದ ನೀಡಲು ಸಜ್ಜಾಗುತ್ತಿದೆ. ಆದಿಲ್ಶಾಹಿ ಕಾಲದ ಈ ಅರಮನೆಯನ್ನು Vijayapura ದ ಇಡೀ ಸ್ಮಾರಕಗಳ ಐತಿಹ್ಯವನ್ನು ಸಾರುವ ಕೇಂದ್ರವಾಗಿಸುವ, ಅಂದರೆ ಪ್ರವಾಸೋದ್ಯಮ ವ್ಯಾಖ್ಯಾನ ಕೇಂದ್ರವಾಗಿಸುವ ಕಾರ್ಯಕ್ಕೆ ಅಂತಿಮ ಹಂತಕ್ಕೆ ತಲುಪಿದೆ. ಈ ವೈಭವಯುತ ಅರಮನೆ ಈಗ ನವವಧುವಿನಂತೆ ಸಿಂಗಾರಗೊಂಡು ಸ್ಮಾರಕಗಳ ಇತಿಹಾಸ ವಿವರಿಸಲು ಶೃಂಗಾರಗೊಳ್ಳುತ್ತಿದೆ. Vijayapura ದಲ್ಲಿ ಒಟ್ಟು ತೊಂಬತ್ಮೂರು ಐತಿಹಾಸಿಕ ಸ್ಮಾರಕಗಳು ಪುರಾತತ್ವ ಇಲಾಖೆಯ ಅಧೀನ ಹಾಗೂ ಸಂರಕ್ಷಣೆಗೊಳಪಟ್ಟಿವೆ. ಈ ಎಲ್ಲ ಇತಿಹಾಸವನ್ನು ವಿವರಿಸುವ ನಿಟ್ಟಿನಲ್ಲಿ ಆನಂದ್ ಮಹಲ್ಗೆ ವಿಭಿನ್ನ ಸ್ಪರ್ಶ ನೀಡಲಾಗುತ್ತಿದೆ. ನಗರದ ಹೃದಯ ಭಾಗದಲ್ಲಿರುವ ಅರೆಕಿಲ್ಲಾದ ಒಳಗಿನ ಗಗನ ಮಹಲ್ ಮುಂಭಾಗದ ಈ ಕಟ್ಟಡ ಈ ಹಿಂದೆ ಜಿಲ್ಲಾ ಪಂಚಾಯತ ಸಂಸದರ ಕಾರ್ಯಾಲಯವಾಗಿ ಪ್ರಸಿದ್ಧಿ ಪಡೆದಿತ್ತು. ಆದಿಲ್ ಶಾಹಿ ಸುಲ್ತಾನರ ಕಾಲದ ಅತ್ಯಂತ ಸುಂದರ ಸ್ಮಾರಕಗಳಲ್ಲಿ ಆನಂದ ಮಹಲ್ ಕಟ್ಟಡ ಕೂಡ ಒಂದು. ವಿಶೇಷ ಕಲ್ಲಿನಲ್ಲಿ ಕಟ್ಟಲಾದ ನಾಲ್ಕು ಅಂತಸ್ತಿನ ಈ ಮಹಲ್ ಸುಂದರ, ಅಲಂಕಾರಿಕ ಹಾಗೂ ಕಣ್ಣಿಗೆ ಆಹ್ಲಾದಕರವಾದ ವಾಸ್ತುಶಿಲ್ಪದಿಂದ ಕೂಡಿದೆ. ಅಂತೆಯೇ ಇದನ್ನು ಪ್ಯಾಲೇಸ್ ಆಫ್ ಡಿಲೈಟ್ಸ್ ಎಂದು ಕರೆಯಲಾಗುತ್ತದೆ. ಕ್ರಿಶ ಹದಿನೈದು ನೂರ ಎಂಬತ್ತೊಂಬತ್ತರಲ್ಲಿ ಎರಡನೇ ಇಬ್ರಾಹಿಂ ಈ ಮಹಲ್ ಕಟ್ಟಿಸಿದರು ಎಂದು ಇತಿಹಾಸ ಸಾರುತ್ತದೆ. ಅಲಂಕೃತ ಗೋಡೆಗಳು, ಸುಂದರ ಕೋಣೆಗಳು, ವೈಭವದ ಸಭಾಂಗಣ ಅಷ್ಟೇ ಅಲ್ಲದೆ ಸುಂದರ ಅಂಗಳ, ಮೇಲ್ಚಾವಣಿಯಿಂದ ಕೂಡಿದ ಈ ಅರಮನೆಯ ಕುಸುರಿ ಕೆಲಸ ಎಂಥವರನ್ನೂ ನಿಬ್ಬೆರಗಾಗಿಸುತ್ತದೆ. ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅರಮನೆಯನ್ನು ಪುನರುಜ್ಜೀವನಗೊಳಿಸುವ ಕಾಮಗಾರಿ ಕೈಗೊಳ್ಳಲಾಗಿದೆ. ಕಲುಷಿತಗೊಂಡಿದ್ದ ವಾತಾವರಣ, ಬಿರುಕು ಬಿಟ್ಟ ಗೋಡೆಗಳು, ಕಿತ್ತು ಹೋಗಿದ್ದ ಕಿಟಕಿಗಳು, ಮಸುಕಾಗಿದ್ದ ಬಣ್ಣ, ಅಂದ ಕಳೆದುಕೊಂಡಿದ್ದ ಕುಸುರಿ ಕಲೆಗಳು, ಹಾಳಾಗಿದ್ದ ಕಮಾನು ಮೆಟ್ಟಿಲುಗಳಿಗೆ ಪುನರುಜ್ಜೀವನಗೊಳಿಸಿ ಹಳೆಯ ಕಾಲದ ವೈಭವಕ್ಕೆ ಯಾವುದೇ ಧಕ್ಕೆ ಬಾರದ ರೀತಿಯಲ್ಲಿ ಜತನದಿಂದ ಈ ಕಾರ್ಯವನ್ನು ನುರಿತ ಕಲಾವಿದರು ನಿಪುಣತೆಯಿಂದ ಕೈಗೊಳ್ಳುತ್ತಿರುವುದು ವಿಶೇಷ. ಪ್ರವಾಸೋದ್ಯಮ ಇಲಾಖೆ ಅನುದಾನದಡಿ ಬೆಳಗಾವಿ ವೃತ್ತದ ಲೋಕೋಪಯೋಗಿ ಬಂದರು ಮತ್ತು ಒಳನಾಡು ಜಲಸಾರಿಗೆಯಿಂದ ಎರಡು ಸಾವಿರ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ದರ ಆಧರಿಸಿ ಭಾರತೀಯ ಪುರಾತತ್ವ ಇಲಾಖೆ ಹಾಗೂ ರಾಜ್ಯ ಪುರಾತತ್ವ ಇಲಾಖೆಯ ಪ್ರಥಮ ದರ್ಜೆ ಗುತ್ತಿಗೆದಾರ ಡಿಪಿ ಜಾಧವ ಕಾಮಗಾರಿ ಕೈಗೊಂಡಿದ್ದಾರೆ. ಸ್ಮಾರಕದ ಒಳಭಾಗದಲ್ಲಿ ಸಂಪೂರ್ಣ ಪೇಂಟಿಂಗ್ ಮಾಡಲಾಗಿದ್ದು, ಕಿಟಕಿಗಳಿಗೆ ಹೊಸದಾಗಿ ಮಾಸ್ಕಿಟೋ ಮೆಶ್ ಅಳವಡಿಸಲಾಗಿದೆ. ಸ್ಮಾರಕದ ಮೇಲ್ಭಾಗದಲ್ಲಿ ನೀರು ಪ್ರವೇಶವಾಗದಂತೆ ಹೆಡ್ ರೂಮ್ ಕಟ್ಟಲಾಗಿದೆ. ರಾಜ್ಯ ಪುರಾತತ್ವ ಇಲಾಖೆಯಿಂದ ಆನಂದ ಮಹಲ್ ಕಾಮಗಾರಿ ಕೈಗೊಳ್ಳಲಾಗಿದೆ. ಕಟ್ಟಡ ಹಸ್ತಾಂತರ ಪ್ರಕ್ರಿಯೆ ಬಳಿಕ ಪ್ರವಾಸಿ ವ್ಯಾಖ್ಯಾನ ಕೇಂದ್ರ ಆರಂಭಿಸಲಾಗುವುದು. ಈ ಮಧ್ಯೆ ಮ್ಯೂಸಿಯಂ ಮತ್ತು ಗ್ಯಾಲರಿ ನಿರ್ಮಾಣಕ್ಕೂ ಬಜೆಟ್ನಲ್ಲಿ ಘೋಷಣೆಯಾಗಿದ್ದು, ಆ ಬಗ್ಗೆ ಇನ್ನೂ ಸ್ಪಷ್ಟ ಮಾರ್ಗಸೂಚಿ ಬರಬೇಕಿದೆ ಎನ್ನುತ್ತಾರೆ ಅಧಿಕಾರಿಗಳು.